ಇಪ್ಪತ್ತು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಘೋಷಣೆಯ ಬಳಿಕ ಬಿಜೆಪಿ ಒಳಗಿನ ಅಸಮಾಧಾನ ಬೇಗುದಿಗಳು ಹಲವು ಬಗೆಯಲ್ಲಿ ವ್ಯಕ್ತ ಆಗ್ತಾ ಇವೆ ಪಕ್ಷದ ಹಿರಿಯ ನಾಯಕರುಗಳ ಮಧ್ಯಾಹ್ನ ವೈಮನಸ್ಸು ತಲೆದೋರುವಂತಾಗಿದೆ ಅಭ್ಯರ್ಥಿ ಯಾರೇ ಆದ್ರೂ ಮೋದಿಗಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇರೋರು ಕೂಡ ಒಳಗೊಳಗೆ ಹತಾಶೆ ಅಸಹಾಯಕತೆಯಿಂದ ಬೇಯ್ತಾ ಇರೋದು ಒಂದು ಕಡೆ ಆದರೆ ಬಂಡೆ ಹೇಳ್ತಾ ಇರೋರು ಕೂಡ ಮೋದಿಗಾಗಿ ಈ ನಿರ್ಧಾರ ಅಂತ ಹೇಳ್ತಾ ಇರೋದು ಇನ್ನೊಂದು ಕಡೆ ನಡೆದಿದೆ ಇದು ಬಿಜೆಪಿ ಒಳಗಿನ ತಮಾಷೆನೋ ಪ್ರಹಸನನು ವಿಪರ್ಯಾಸನೂ ಗೊತ್ತಿಲ್ಲ ಇದೆಲ್ಲದರ ನಡುವೆಯೂ ಪ್ರಮುಖ ನಾಯಕರು ಏನೂ ಮಾತಾಡದೆ ಇರುವಂತಹ ಮತ್ತೊಂದು ಬಗೆಯ ಸನ್ನಿವೇಶನೂ ಇದೆ ಹೀಗೆ ಬಿಜೆಪಿ ತಲೆ ತಲೆದೂರ್ತಾ ಇರುವಂತಹ ವಿದ್ಯಮಾನಗಳಲ್ಲಿ ಸದ್ಯಕ್ಕೆ ಎರಡು ಬೆಳವಣಿಗೆಗಳು ಗಮನ ಸೆಳೆದಿವೆ ಮೊದಲನೇದು ಶಿವಮೊಗ್ಗದಲ್ಲಿ ಕೆ ಎಸ್ ಈಶ್ವರಪ್ಪ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇರೋದಾಗಿ ಹೇಳಿರೋದು ಇನ್ನೊಂದು ತುಮಕೂರಲ್ಲಿ ವಿ ಸೋಮಣ್ಣಗೆ ಟಿಕೆಟ್ ನೀಡಿರೋದಿಕ್ಕೆ ಮಾಧುಸ್ವಾಮಿ ತೀವ್ರ ಅಸಮಾಧಾನಗೊಂಡಿರೋದು ಅಭಿಪ್ರಾಯ ಸಂಗ್ರಹಣಾ ಸಭೆ ಬಳಿಕ ಮಾಧ್ಯಮದ ಮುಂದೆ ಮಾತನಾಡಿರುವಂತಹ ಈಶ್ವರಪ್ಪ ಪಕ್ಷೇತರ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಸ್ಪರ್ಧೆ ಮಾಡೋದಾಗಿ ಹೇಳಿದ್ದಾರೆ ಹಾವೇರಿಯಲ್ಲಿ ಪುತ್ರ ಕಾಂತೇಶ್ಗಿ ಟಿಕೆಟ್ ಕೈ ತಪ್ಪಿರುವಂತಹ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡಿದ್ದಂತಹ ಈಶ್ವರಪ್ಪ ಅಭಿಪ್ರಾಯ ಕೇಳೋದಕ್ಕೆ ಬೆಂಬಲಿಗರ ವಿವಿಧ ಸಮಾಜದ ಮುಖಂಡರ ಜೊತೆಗೆ ಸಭೆಯನ್ನ ನಡೆಸಿದ್ರು ಆ ಬಳಿಕ ಸ್ವತಂತ್ರವಾಗಿ ಸ್ಪರ್ಧಿಸೋದ್ರ ಬಗ್ಗೆ ಮಾತಾಡಿದ್ದಾರೆ ತಮ್ಮ ಸ್ಪರ್ಧೆ ಮೋದಿ ವಿರುದ್ಧ ಅಲ್ಲ ಒಂದು ಕುಟುಂಬದ ಹಿಡಿತದಿಂದ ಬಿಜೆಪಿಯನ್ನು ಉಳಿಸಬೇಕಾಗಿದೆ ಅಂತ ಹೇಳೋ ಮೂಲಕ ಯಡಿಯೂರಪ್ಪ ವಿರುದ್ಧ ತಮ್ಮ ಸಿಟ್ಟನ್ನು ಹೊರಗೆ ಹಾಕಿದ್ದಾರೆ ಟಿಕೆಟ್ ಹಂಚಿಕೆಯಲ್ಲಿ ಅನ್ಯಾಯ ಆಗೋದಿಕ್ಕೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರನೇ ಕಾರಣ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಕೊನೆ ಕ್ಷಣದವರೆಗೂ ಕೂಡ ಟಿಕೆಟ್ ಕೊಡಿಸ್ತೇನೆ ಅಂತಾನೆ ಹೇಳ್ತಿದ್ದಂತ ಯಡಿಯೂರಪ್ಪ ಯಾಕೆ ಅನ್ಯಾಯ ಮಾಡಿದ್ರು ಅಂತ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ ಎಲ್ಲಾ ಸ್ಥಾನಮಾನಗಳನ್ನ ಯಡಿಯೂರಪ್ಪ ತಮ್ಮ ಕುಟುಂಬದವರಿಗೆ ಇಟ್ಕೊಂಡಿದ್ದಾರೆ ಹಿಂಬಾಲಕರಿಗೆ ಅಧಿಕಾರವನ್ನ ಕೊಡಿಸಿದ್ದಾರೆ ಗೋ ಬ್ಯಾಕ್ ಶೋಭಾ ಅಂತ ಹೇಳಿದ್ರು ಕೂಡ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಟಿಕೆಟ್ ಬೇಡ ಅಂತ ಹೇಳಿದಂತ ಬೊಮ್ಮಾಯಿ ಅವರು ಕೂಡ ಟಿಕೆಟ್ ಸಿಗ್ತಾ ಇದ್ದ ಹಾಗೇನೆ ಉಲ್ಟಾ ಹೊಡೆದಿದ್ದಾರೆ ಅಂತ ಅವ್ರ ವಿರುದ್ಧ ಕೂಡ ಈಶ್ವರಪ್ಪ ಹರಿಹಾಯ್ದಿದ್ದಾರೆ ಇಷ್ಟೆಲ್ಲ ಹೇಳಿರುವಂತಹ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಮಾರ್ಚ್ ಹದಿನೆಂಟಕ್ಕೆ ನಿಗದಿಯಾಗಿರುವಂತಹ ಮೋದಿ ಕಾರ್ಯಕ್ರಮಕ್ಕೆ ಹೋಗೋದು ಬೇಡ ಅನ್ನುವಂಥ ಗೊಂದಲದಲ್ಲಿದ್ದಾರೆ ಅವ್ರ ಪುತ್ರನನ್ನ ಎಂ ಎಲ್ ಸಿ ಮಾಡುವಂತಹ ಭರವಸೆ ಸಿಕ್ಕಿರೋದು ಕೂಡ ಅವ್ರ ಹೇಳಿಕೆಯಿಂದ ಗೊತ್ತಾಗಿದೆ ಆ ಭರವಸೆ ಹಿನ್ನೆಲೆಯಲ್ಲಿ ಅವರ ಅರ್ಧ ಸೋತಿದ್ದಾರೆ ಅನ್ನೋದು ನಿಜಾನೇ ಆದ್ರೂ ಆಮೇಲೆ ಮಾತು ತಪ್ಪಿದ್ರೆ ಏನ್ ಮಾಡೋದು ಅನ್ನುವಂಥ ಆತಂಕದಲ್ಲಿದ್ದಾರೆ ಹಾಗೆ ನೋಡಿದ್ರೆ ಈಶ್ವರಪ್ಪ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಸಭೆಯಲ್ಲಿಯೇ ಸಹಮತ ವ್ಯಕ್ತವಾಗಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ ಕೆಲವರು ಶಿವಮೊಗ್ಗಕ್ಕೆ ಮೋದಿ ಬಂದಾಗ ಟಿಕೆಟ್ ಬಗ್ಗೆ ಕೇಳೋಣ ಅಂತಿದ್ರೆ ಮತ್ತೆ ಕೆಲವರು ಬೊಮ್ಮಾಯಿ ಅವರ ಮನವೊಲಿಕೆಗೆ ಇರುವಂತಹ ಸಾಧ್ಯತೆ ಬಗ್ಗೆಯೂ ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ ಇನ್ನು ಕೆಲವರು ನೀವು ಯಾವುದೇ ನಿರ್ಧಾರ ಮಾಡೋ ಮೊದಲು ಮೋದಿ ಅವರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಅಡಕತ್ರೆಯಲ್ಲಿ ಸಿಲುಕಿಸಿದ್ದಾರೆ ಪಕ್ಷದ ವಿರುದ್ಧ ಅಲ್ಲ ಅಂತ ಹೇಳ್ತಾನೆ ಪಕ್ಷೇತ್ರ ಆಗುವಂತ ಮಾತಾಡ್ತಾ ಇರೋದು ಮೋದಿ ವಿರುದ್ಧ ಅಲ್ಲ ಅಂತ ಹೇಳ್ತಾನೆ ಹಾವೇರಿ ಟಿಕೆಟ್ ವಿಚಾರಕ್ಕೆ ಶಿವಮೊಗ್ಗದಲ್ಲಿ ಸೇರ್ ತೀರಿಸಿಕೊಳ್ಳುವಂತ ಮಾತಾಡ್ತಾ ಇರೋದು ಎಲ್ಲವೂ ಕೂಡ ವಿಚಿತ್ರವಾಗಿಯೇ ಕಾಣಿಸ್ತಿದೆ ತಾನ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧರಿಸೋದು ಬಿಜೆಪಿಯನ್ನು ಉಳಿಸೋದಿಕ್ಕಾಗಿ ಅಂತ ಈಶ್ವರಪ್ಪ ಅವರು ಮಾತಾಡ್ತಿದ್ರೆ ಆತ ಬೊಮ್ಮಾಯಿ ಕೂಡ ನಾನು ಈಶ್ವರಪ್ಪನವರಿಗೆ ಮೋಸ ಮಾಡಿಲ್ಲ ವರಿಷ್ಠರ ಆದೇಶವನ್ನ ಪಾಲಿಸ್ತಿದ್ದೀನಿ ಅಷ್ಟೇ ಅಂತ ಹೇಳಿದ್ದಾರೆ ಕಳೆದ ಸಲ ಮೋದಿ ಒಂದು ಫೋನ್ ಕಾಲ್ ಮಾಡಿದ್ದಕ್ಕೆ ಪುಳಕಗೊಂಡಿದ್ದಂತ ಈಶ್ವರಪ್ಪ ಈಗ ಶಿವಮೊಗ್ಗಕ್ಕೆ ಮೋದಿ ಬರುವಂತಹ ಹೊತ್ತಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂತ ಮಾತನಾಡ್ತಾ ಇರೋದು ಕಡೆ ಪಕ್ಷ ಎಂ ಎಲ್ ಸಿ ಭರವಸೆ ಆದ್ರೂ ಪಕ್ಕ ಆಗ್ಲಿ ಅಂತ ಇರಬಹುದೋ ಏನು ಅದೇನೇ ಇದ್ರು ಯಡಿಯೂರಪ್ಪ ಬಗ್ಗೆ ಈಶ್ವರಪ್ಪ ಭಾರಿ ಸಿಟ್ಟಾಗಿರೋದು ಮಾತ್ರ ನಿಜ ಇಲ್ಲಿ ಅಪ್ಪ ಮಗ ನನಗ್ ಮೋಸ ಮಾಡಿದ್ರು ಅಂತಾನೆ ಅವ್ರು ಹೇಳ್ತಾ ಇದ್ದಾರೆ ಆದ್ರೆ ಬಿಜೆಪಿ ಬಿಟ್ರೆ ಈಶ್ವರಪ್ಪ ಅವರಿಗೆ ಸ್ವತಂತ್ರವಾಗಿ ರಾಜಕೀಯ ಅಸ್ತಿತ್ವ ಇದೆಯಾ ಬಹುಶಃ ಈ ಪ್ರಶ್ನೆಗೆ ಬೇರೆಯವರಿಗಿಂತ ಸ್ವತಃ ಈಶ್ವರಪ್ಪನವರೇ ಉತ್ತರವನ್ನ ಬಲ್ರು ಪುತ್ರ ಗೆಲ್ಲೋ ಅಂತ ವಿಶ್ವಾಸ ಇದ್ರೆ ಆ ಕ್ಷೇತ್ರದಲ್ಲಿಯೇ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಸುವಂತಹ ವಿಚಾರವನ್ನ ಯಾಕೆ ಈಶ್ವರಪ್ಪ ಅವರು ಮಾತಾಡ್ತಾ ಇಲ್ವೋ ಗೊತ್ತಿಲ್ಲ ಬದಲಾಗಿ ಪುತ್ರನಿಗೆ ಟಿಕೆಟ್ ಸಿಗದೆ ಇರೋದಿಕ್ಕೆ ಬೇರೊಂದು ಕ್ಷೇತ್ರದಲ್ಲಿ ತಂದೆಯ ಬಂಡಾಯದ ಮಾತು ಏನನ್ನ ಸೂಚಿಸುತ್ತೆ ಯಡಿಯೂರಪ್ಪ ಕೂಡ ಈಶ್ವರಪ್ಪ ಅದೇನ್ ಬಂಡಾಯ ಮಾಡ್ತಾರೋ ಈ ಸರ್ತಿ ನೋಡೇ ಬಿಡೋಣ ಮೂಡ್ ಮೂಡ್ನಲ್ಲಿರುವ ಹಾಗೆ ಕಾಣ್ತಾ ಇದೆ ಅಂತೂ ಈಶ್ವರಪ್ಪ ಬಂಡಾಯದ ಮಾತು ಟುಸ್ ಪಟಾಕಿ ಹಾಗೇನೆ ಕಾಣಿಸ್ತಾ ಇದೆ ಸದ್ಯಕ್ಕೆ ಇದು ನಾಟಕ ಶುರುವಾಗ್ಲಿರುವಂತಹ ಗ್ಯಾಪ್ ಅಲ್ಲಿ ಒಂದು ಬ್ರೇಕ್ ಡ್ಯಾನ್ಸ್ ತರ ಅಷ್ಟೇ ಇರಬಹುದೇನು ಯಡಿಯೂರಪ್ಪ ವಿಚಾರದಲ್ಲಿ ಈಶ್ವರಪ್ಪ ಹೊರ ಹಾಕ್ತಾ ಇರುವಷ್ಟೇ ಅಸಮಾಧಾನವನ್ನ ಹಾಕ್ತಾ ಇರುವಂತಹ ಮತ್ತೊಬ್ಬ ಬಿಜೆಪಿ ನಾಯಕ ಮಾಧುಸ್ವಾಮಿ ತುಮಕೂರು ಕ್ಷೇತ್ರದಲ್ಲಿ ಟಿಕೆಟ್ ನಿರೀಕ್ಷೆಯಲ್ಲಿದ್ದಂತಹ ಮಾಧುಸ್ವಾಮಿ ಟಿಕೆಟ್ ಸೋಮಣ್ಣ ಪಾಲಾದ ಬಳಿಕ ನೊಂದ್ಕೊಂಡಿದ್ದಾರೆ ಕಡೆಯವರೆಗೂ ತನಗೇ ಟಿಕೆಟ್ ಕೊಡಿಸುವಂತಹ ಭರವಸೆಯನ್ನ ಕೊಟ್ಟಿದಂತಹ ಯಡಿಯೂರಪ್ಪ ನಡು ನಿರಲ್ಲಿ ಕೈ ಬಿಟ್ಟಿದ್ದಾರೆ ಅನ್ನೋದು ಮಾಧುಸ್ವಾಮಿ ಅವರ ಆಕ್ಷೇಪ ಆಗಿದೆ ಯಡಿಯೂರಪ್ಪ ವಿರುದ್ಧದ ಮಾಧುಸ್ವಾಮಿ ಸಿಟ್ಟು ಈಗ ತುಮಕೂರು ಅಭ್ಯರ್ಥಿಯಾಗಿರುವಂತಹ ಸೋಮಣ್ಣ ವಿರುದ್ಧ ಕೂಡ ತಿರುಗಿದೆ ಯಾವುದೇ ಕಾರಣಕ್ಕೂ ಸೋಮಣ್ಣ ಪರ ಪ್ರಚಾರ ಮಾಡೋದಿಲ್ಲ ಇದನ್ನೇ ಯಡಿಯೂರಪ್ಪನವರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಹೇಳಿದ್ದಾರೆ ಅಗತ್ಯ ಬಿದ್ರೆ ಅನ್ಯಾಯ ಮಾಡಿದವರಿಗೆ ತಕ್ಕ ಉತ್ತರ ಕೊಡೋದಿಕ್ಕೂ ರೆಡಿ ಅಂತ ಹೇಳೋ ಮೂಲಕ ಇನ್ನೊಂದು ಸಾಧ್ಯತೆ ಸುಳಿವನ್ನ ಕೂಡ ಅವ್ರು ಕೊಟ್ಟಿದ್ದಾರೆ ಹಾಗಾದ್ರೆ ತುಮಕೂರಿನಲ್ಲಿ ಬಿಜೆಪಿ ಏನಾದ್ರೂ ಬಂಡಾಯ ಎದುರಿಸುವಂತಹ ಸ್ಥಿತಿ ಬರಬಹುದಾ ಬಹುಶಃ ತುಮಕೂರಿನಲ್ಲಿ ಹಾಗಾದ್ರೂ ಕೂಡ ಅಚ್ಚರಿ ಇಲ್ಲ ಬೆಂಗಳೂರು ಉತ್ತರದಲ್ಲಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಸದಾನಂದ ಗೌಡರು ಮುನ್ಸ್ಕೊಂಡಿದ್ದಾರೆ ಮೈಸೂರಲ್ಲಿ ಪ್ರತಾಪ್ ಸಿಂಹ ಹತಾಶೆ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಚಿಕ್ಕಮಗಳೂರಲ್ಲಿ ಸಿಟಿ ರವಿ ಕೊತಾ ಕುತ ಕುದಿತಾ ಇದ್ದಾರೆ ಕೊಪ್ಪಳದಲ್ಲಿ ಟಿಕೆಟ್ ಕಳ್ಕೊಂಡಂತಹ ಕರಡಿ ಸಂಗಣ್ಣ ಸಿಟ್ಟಾಗಿದ್ದಾರೆ ಮಂಗಳೂರಲ್ಲಿ ಮಾಜಿ ರಾಜ್ಯಾಧ್ಯಕ್ಷರೇ ಅನಾಥರಾಗ್ಬಿಟ್ಟಿದ್ದಾರೆ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಹಾಗೂ ರವೀಂದ್ರನಾಥ್ ಪಕ್ಷದ ವಿರುದ್ಧ ಗರಂ ಆಗಿದ್ದಾರೆ ಆದ್ರೆ ಇವರು ಯಾರು ಕೂಡ ನೇರವಾಗಿ ಪಕ್ಷದ ವಿರುದ್ಧ ಬಂಡಾಯ ಸಾರುವಂತ ಮಾತನ್ನ ಆಡ್ತಾ ಇಲ್ಲ ಬಹುತೇಕ ಎಲ್ರೂ ಸಂಘದ ಸಂಘಟನೆ ಹಾಗೂ ಮೋದಿಯ ವರ್ಚಸ್ಸಿನಿಂದಲೇ ಗೆದ್ದವರಾಗಿದ್ರಿಂದ ಅವರಿಗೆ ಅಷ್ಟು ಧೈರ್ಯನೂ ಇಲ್ಲ ಹಾಗಾಗಿ ಇವರೆಲ್ಲ ಮಗ್ಲು ಮುಳ್ಳಾಗುವಂತ ಸಾಧ್ಯತೆ ಇಲ್ಲ ಒಂದು ವೇಳೆ ಹಾಗಾಗದೇ ಇದ್ರೂ ಬಿಜೆಪಿಯೊಳಗಿನ ತಳಮಳಗಳು ಮಾತ್ರ ಮುಗಿಯೋದಿಲ್ಲ ಚುನಾವಣೆ ಯುದ್ಧಕ್ಕೂ ಕೂಡ ಅವು ಮುಂದುವರಿಯುವಂತಹ ಸೂಚನೆಗಳಂತೂ ಇವೆ ಇದೆ ಈ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ವಾರ್ತಾ ಭಾರತಿ ನೀವಿನ ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕೋನ್ ಪ್ರೆಸ್ ಮಾಡಿ